ನನ್ ಗೊತ್ತಿಲ್ಲ ಕೇಳ್ಕೊಂಡು ಮಾತಾಡ್ತೀನಿ ನೋಡಪ್ಪ ನಾವು ಮಾಡಿರೋದು ಯಾವುದೇ ಆರ್ಗನೈಜೇಷನ್ನು ಪರ್ಮಿಷನ್ ತಗೋ ಇದು ಹಿಂದೇನೆ ಮಾಡಿತ್ತು ಎರಡೂ ಜಗದೀಶ್ ಶೆಟ್ಟಿ ಇರುವಾಗಲೇ ಮಾಡಿತ್ತು ಅದನ್ನು ರಿಪೀಟ್ ಮಾಡಿದ್ದೀವಿ ಅಷ್ಟೇ ಜಗದೀಶ್ ಶೆಟ್ಟರ್ ಯಾಕೆ ಮಾಡಿದ್ದಾಗ ಯಾಕೆ ಮಾಡಲಿಲ್ಲ ಯಾಕ್ರಿ ಮಾಡ್ಲಿಲ್ಲ ವಿರೋಧನ ಟಾರ್ಗೆಟ್ ಆರ್ ಎಸ್ ಎಸ್ ಅಲ್ವೇ ಇಲ್ಲ ಎನಿ ಆರ್ಗನೈಸೇಷನ್ ಪಿ ಹೆವಲು ರಾಜಕಾರಣನೇ ಮಾಡೋದು ಇನ್ನೇನು ಬಿಟ್ಟು ಬೇರೆ ಏನು ಬರ್ತದೆ ಜನರು ಬಡವರು ಕೆಲಸ ಮಾಡಲ್ಲ ಅವರು

ಮಾಡ್ತೀವಿ ಬೇರೆ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಮಾಡ್ತೀವಿ